ಇವತ್ತು ಗುರ್ಲಾಪುರ ದೊಡ್ಡ ಪ್ರಮಾಣ ಹೋರಾಟ ಮಾಡಕತ್ತಾರ ಅಂತ ಹೇಳಿ ಅವರಿಗೆ ಅನ್ನ ಪ್ರಸಾದನ ಒಯ್ಯಾಕತ್ತಿದ್ದಾರೆ. ಏ ಇಲ್ಲೇನ ನಮಗೂ ಒಂದ್ ಸ್ವಲ್ಪ ಏನೇ ಇದ್ರ ಒಂದ್ ಅರ್ಧ ಕೆಜಿ ಕೊಡ್ರಿ, ಇಲ್ಲಿ ಸಣ್ಣ ಜನ ಅದಾರ ಕೊಡ್ರಿ. ನೆಕ್ಸ್ಟ್ ನೋಡಿ ಸರಿ ಅಲ್ರಿ, ನೆಕ್ಸ್ಟ್ ಬದಾಮಿ ತಾಲೂಕಿನ ಕಬ್ಬ ನಿಗುಲು ಆಗುವವರೆಗೆ ನಾವು ಇಲ್ಲೇ ಒಗಿರಿ. ಸರಿ, ಬಾಯ್ ಬರ್ರಿ, ಬಾಯ್ ಬರ್ರಿ, ಇಲ್ಲೇ ಕುಂದ್ರಿ. ಆಯ್ತಾಯ್ತು, ಸರಿ ಸರಿ. ಇಲ್ಲಿ ಬದಾಮಿ ತಾಲೂಕಿನ ಹೆಬ್ಬಾಳಿ ಗ್ರಾಮದ ರೈತರು ಬಂದು ಬೆಂಬಲಿಸಿದ್ದಾರೆ. ನಾಳೆಗೆ ಕೂಡ ಇಲ್ಲೇ ಬಂದು ಅವರು ಕುಂದಿರ್ತೀನಿ ಅಂತ ಹೇಳಿ ಹೇಳ್ತಾನೆ. ಸರಿ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತರ ಹೋರಾಟಕ್ಕೆ, ರೈತರ ಹೋರಾಟ.
ಇವ್ರು ಕುರ್ಚಿ ಹೋಗುತ್ತಂದ್ರೆ ರಾತ್ರಿ ಹೋಗ್ತಾರೆ ಬೆಂಗಳೂರಿಗೆ. ಆದ್ರೆ ರೈತರು ಅಲ್ಲಿ ಕೂತಿದ್ದಾರೆ, ಅಲ್ಲೇ ಹೋಗಿಲ್ಲ. ಮತ್ತೆ ಅಲ್ಲಿ ಅನೇಕ ರೀತಿಯ ರೈತರಿಗೆ ನಿಷ್ಕಾಳಜಿಯನ್ನ ಮಾಡಿ ಬೆಂಬಲವನ್ನು ಕೊಡ್ಲಿಲ್ಲ. ನಾವು ಕೊನೆಯದಾಗಿ ಒಂದು ಮಾತನ್ನು ಹೇಳ್ತೇನೆ, ನವೆಂಬರ್ ಕ್ರಾಂತಿ ಏನಂದ್ರೆ ಕುರ್ಚಿ ಕ್ರಾಂತಿ ಅಲ್ಲ, ನವೆಂಬರ್ ಕ್ರಾಂತಿ ಅಂದ್ರೆ ರೈತರ ಕ್ರಾಂತಿ ಅಂತ ನಾನು ಹೇಳ್ತೇನೆ. ಇಷ್ಟೇ ನನ್ನ ಮಾತನ್ನು ಮುಗಿಸ್ತೇನೆ.